ಬುಧವಾರ ಕ್ರೀಡಾ ಸಚಿವಾಲಯವು ಭಾರತೀಯ ಕುಸ್ತಿ ಒಕ್ಕೂಟ ಅಮಾನತು ರದ್ದುಗೊಳಿಸಿದ್ದಾರೆ. ಈ ಬೆನ್ನಲ್ಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಬ್ಲ್ಯೂಎಫ್ಐನ ಮಾಜಿ ಅಧ್ಯಕ್ಷ ಬ್ರಿಜೇಶ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಕುಸ್ತಿಪಟು ರಾಜಕಾರಣಿ ವಿನೇಶ್ ಪೋಗಾಟ್ ಗೊಂದಲ ವ್ಯಕ್ತಪಡಿಸಿದ್ದಾರೆ. ನಾನು ಇಲ್ಲಿ ಹೆಮ್ಮೆ ಮತ್ತು ದುಃಖದಿಂದ ನಿಂತಿದ್ದೇನೆ. ಅನೇಕ ಶಾಸಕರು ಮತ್ತು ಸಚಿವರು ತಮ್ಮ ಸರ್ಕಾರ ಕ್ರೀಡೆಗಾಗಿ ಬಹಳಷ್ಟು ಮಾಡಿದೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ನಾನು ಈ ಮಾತನ್ನ ದುಃಖದಿಂದ ಹೇಳುತ್ತೇನೆ. ಎರಡು ವರ್ಷಗಳ ಕಾಲ ನಾವು ಬೀದಿಗಳಲ್ಲಿ ಹೋರಾಡಿದ್ದೆವು ಎಂದು ಹೇಳಿದರು. ಕುಸ್ತಿ ಕ್ರೀಡೆಯನ್ನ ಉಳಿಸಲು ನಾವು ಹೋರಾಡುತ್ತಿದ್ದೇವೆ. ಈಗ ಎರಡು ದಿನಗಳ ಹಿಂದೆ ನಿಮ್ಮ ಪಕ್ಷ ಕ್ರೀಡೆಯನ್ನ ಮತ್ತೆ ಅವರ ಕೈಗೆ ನೀಡಿದೆ ಎಂದು ಜುಲಾನಾದ ಕಾಂಗ್ರೆಸ್ ಶಾಸಕಿ ವಿನೇಶ್ ಪೋಗಾಟ್ ಹರಿಯಾಣ ವಿಧಾನಸಭೆಯಲ್ಲಿ ಬ್ರಿಜೇಶ್ ಭೂಷಣ್ ಅವರ ಹೆಸರನ್ನು ಉಲ್ಲೇಖಿಸದೆಯೇ ಹೇಳಿದರು. ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಯಲ್ಲಿ ಪೋಗಾಟ್ ಭಾಗಿಯಾಗಿದ್ದರು. ಬಳಿಕ ವಿಧಾನಸಭಾ ಸಂಕೀರ್ಣದ ಹೊರಗೆ ವರದಿಗಾರರಿಗೆ ಪ್ರತಿಕ್ರಿಯಿಸಿದ ಪೋಗಾಟ್, ಸದ್ಯ ಡಬ್ಲ್ಯೂಎಫ್ಐ ಅಧ್ಯಕ್ಷ ಸಂಜಯ್ ಸಿಂಗ್ ಒಬ್ಬ ಡಮ್ಮಿ ಆಗಿದ್ದಾರೆ. ಈಗಲೂ ಎಲ್ಲ ಕಾರ್ಯವನ್ನ ನೋಡಿಕೊಳ್ಳುವುದು ಬ್ರಿಜೇಶ್ ಭೂಷಣ್ ಎಂದು ಆರೋಪಿಸಿದರು.